ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಅಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. Kantara Chapter 1 cinema is on theatres today. Yes ಸ್ನೇಹಿತರೆ, ಸರಿಯಾಗಿ 3 ವರ್ಷಗಳ ಹಿಂದೆ ತೆರೆಕಂಡಿದ್ದ ಕಾಂತಾರ ಸಿನಿಮಾವು ದೇಶದಾದ್ಯಂತ ಸಂಚಲನವನ್ನೇ ಮೂಡಿಸಿತ್ತು. ಅದು ಸಾಮಾನ್ಯದ್ದಲ್ಲ, ಅದು ಎಲ್ಲರಿಗೂ ಗೊತ್ತಿದ್ದೇ. ಈಗ ಕಾಂತಾರ ಸಿನಿಮಾದ ಪ್ರೀಕ್ವಲ್ Kantara Chapter 1 ಸಿನಿಮಾ ತೆರೆ ಕಂಡಿದೆ ಇಂದು. ಕಾಂತಾರ ಸಿನಿಮಾದಲ್ಲಿ ಕರಾವಳಿಯ ಸೊಗಡು, ದೈವಗಳ ಬಗ್ಗೆ ಹೇಳುತ್ತಲೇ ಅಲ್ಲಿನ ಬದುಕನ್ನು ಕಟ್ಟಿಕೊಟ್ಟ ಪರಿ ಸಿನಿಪ್ರಿಯರನ್ನು ಗಮನ ಸೆಳೆದಿತ್ತು ಮತ್ತು ಅದು ಈಗಿನ ಕಾಲಘಟ್ಟದ ಕಥೆಯಾಗಿತ್ತು. ಆದರೆ ಈಗ Kantara Chapter 1 ಸಿನಿಮಾದಲ್ಲಿ RishabShetty ಸುಮಾರು 1500 ವರ್ಷಗಳ ಹಿಂದಿನ ಕತೆ ಇದಾಗಿದೆ. ಕ್ರಿಸ್ತಶಕ 4ನೇ ಶತಮಾನದ ಕದಂಬರ ಆಳ್ವಿಕೆಯ ಸಮಯವನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಈ ಒಂದು ಅದ್ಭುತವಾದಂತಹ ಕಥೆಯನ್ನು ಪ್ರೇಕ್ಷಕರ ಮುಂದಿರಿಸಿದ್ದಾರೆ ನಮ್ಮ RishabShetty. Kantara Chapter 1 ಸಿನಿಮಾದ ಕತೆ ಮತ್ತು ಸಾರಾಂಶ ನೋಡೋಣ. ಬಾಂಗ್ರಾ ರಾಜಮನೆತನದ ಮತ್ತು ಈಶ್ವರ್ ಹೂದೋಟದ ಜನರ ನಡುವಿನ ಯುದ್ಧವನ್ನೇ ಪ್ರಧಾನವಾಗಿಟ್ಟುಕೊಂಡು ಮಾಡಿರುವ ಕತೆ Kantara Chapter 1 ಚಿತ್ರ. ಈಶ್ವರ ಹೂದೋಟದ ಮುಂಚೂಣಿಯ ಯುವ ನಾಯಕ ಆಗಿ ನಟ RishabShetty ಕಾಣಿಸಿಕೊಂಡರೆ, ಬಾಂಗ್ರಾ ರಾಜಮನೆತನದ ಅರಸರಾಗಿ ಜಯರಾಮ್, ರಾಜಶೇಖರ್ ಮತ್ತು ಗುಲ್ಶನ್ ದೇವಯ್ಯ ಕುಲಶೇಖರ್ ಅವರು ಕಾಣಿಸಿಕೊಂಡಿದ್ದಾರೆ. ಇವರ ನಡುವಿನ ಸಮರದಲ್ಲಿ ದೈವದ ಪಾತ್ರವೇನು, ದೈವಕ್ಕೂ ಹೂದೋಟಕ್ಕೂ ಯಾವ ನಂಟು ಎಂಬುದನ್ನು ತೆರೆ ಮೇಲೆ ಅತ್ಯದ್ಭುತವಾಗಿ ಮೇಕಿಂಗ್ನೊಂದಿಗೆ ತೋರಿಸಿದ್ದಾರೆ RishabShetty. ಎಲ್ಲ ನೀವು ಥಿಯೇಟರ್ಸ್ನಲ್ಲಿ ನೋಡಿ. ಕಾಂತಾರ ಚಿತ್ರದ ನಟನೆಗೆ ರಾಷ್ಟ್ರ ಪ್ರಶಸ್ತಿ ಮತ್ತು ಹಲವಾರು ಫಿಲಂಫೇರ್ ಅವಾರ್ಡ್ಸ್ಗಳು ಪಡೆದಿದ್ದ ನಟ RishabShetty ಈ ಬಾರಿಯೂ ತಮ್ಮ ನಟನಾ ವಿಶ್ವರೂಪವನ್ನು ತೆರೆದಿಟ್ಟಿದ್ದಾರೆ. ನಟನೆ ಜೊತೆಗೆ ಈ ಸಲ ಆ್ಯಕ್ಷನ್ ಸೀನುಗಳಲ್ಲೂ ಭಯಂಕರವಾಗಿ ಮಿಂಚಿದ್ದಾರೆ. ಎಂದಿನಂತೆ ಕ್ಲೈಮ್ಯಾಕ್ಸ್ನಲ್ಲಿ ಬೆರಗು ಮೂಡಿಸುವಂತಹ ನಟನೆಯೊಂದಿಗೆ ಫುಲ್ ಮಾರ್ಕ್ಸ್ ಪಡೆಯುತ್ತಾರೆ. ಜೊತೆಗೆ ಕನಕವತಿ ಪಾತ್ರದಲ್ಲಿ Rukminivasant ಅದ್ಭುತವಾಗಿ ಕಾಣಿಸಿಕೊಂಡಿದ್ದಾಳೆ. ಈವರೆಗೂ ಮಾಡಿರುವ ಪಾತ್ರಗಳೇ ಒಂದು ತೂಕವಾದರೆ ಕನಕವತಿ ಪಾತ್ರದಲ್ಲಿನ ರುಕ್ಮಿಣಿ ನಟನೆ ಮತ್ತೊಂದು ತೂಕ. ಗುಲ್ಶನ್ ದೇವಯ್ಯ ಮಾಡಿದ ಕುಲಶೇಖರ್ ಪಾತ್ರಕ್ಕೆ ಇನ್ನೂ ಗಟ್ಟಿತನ ಕೊಡಬಹುದಿತ್ತು ಅಂತ ಅನಿಸುತ್ತೆ ಪ್ರೇಕ್ಷಕರಲ್ಲಿ. ಆದರೆ ಜಯರಾಮ್, ಪ್ರಮೋದ್ ಶೆಟ್ಟಿ ಮೊದಲಾದವರು ಕೊಟ್ಟ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಅದೇ ರೀತಿ ಪ್ರಕಾಶ್ ತುಮಿನಾಡು, ದೀಪಕ್ ರಾಯ್ ಕಾಮಿಡಿ ಮತ್ತು ನಗಿಸುವ ಪ್ರಯತ್ನ ಮಾಡಿಸಿದ್ದಾರೆ.
ಒಟ್ಟಾರೆ ಈ ಸಿನಿಮಾದ ಪಾಸಿಟಿವ್ಸ್ ನೋಡೋದಾದರೆ, ಈ ಸಿನಿಮಾದಲ್ಲಿ ಅದ್ಭುತ ಎನಿಸುವ ಓಪನಿಂಗ್ ದೃಶ್ಯದೊಂದಿಗೆ ಸಿನಿಮಾ ಆರಂಭ ಆಗುತ್ತದೆ. ನಂತರ ನಿಧಾನವಾಗಿ ಟೇಕ್ ಆಫ್ ಆಗುತ್ತದೆ. ಇಂಟರ್ವಲ್ ಬ್ಲಾಕ್ಗೂ ಮೊದಲು ಬರುವ ಫೈಟಿಂಗ್ ದೃಶ್ಯ ಕ್ಲೈಮ್ಯಾಕ್ಸ್ ರೀತಿಯ ಫೀಲ್ ಕೊಡುತ್ತದೆ. ಇದನ್ನೇ ಕ್ಲೈಮ್ಯಾಕ್ಸ್ ಮಾಡಬಹುದಿತ್ತಲ್ಲ ಎನಿಸಬಹುದು. ಆದರೆ ಫೈಟ್ ಪ್ಲ್ಯಾನಿಂಗ್ ಸ್ವಲ್ಪ ಭಿನ್ನವಾಗಿದೆ. RishabShetty ಕ್ಲೈಮ್ಯಾಕ್ಸ್ನ ಒಳ್ಳೆಯ ರೀತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಥಿಯೇಟರ್ನಿಂದ ಹೊರಬರುವಾಗ ಒಳ್ಳೆಯ ಫೀಲ್ ಕೊಡುತ್ತದೆ. ಸಿನಿಮಾದಲ್ಲಿ ಅದ್ಧೂರಿತನಕ್ಕೆ ಎಲ್ಲಿಯೂ ಕೊರತೆ ಆಗದಂತೆ ನೋಡಿಕೊಂಡಿದ್ದಾರೆ. ಸಿನಿಮಾದಲ್ಲಿ ಹೆಚ್ಚು ಇಷ್ಟ ಆಗೋದು VFX. ಇಡೀ ಚಿತ್ರ ಬೇರೆಯದೇ ತೂಕ ಬರಲು VFX ಬಹುದೊಡ್ಡ ಪಾತ್ರ ನಿಭಾಯಿಸಿದೆ. ಹುಲಿ, ಕಾಡು, ಕಾಡುಪಾಪುಗಳು ನಿಜವಾದವೇನೋ ಎಂದೆನಿಸುವ ರೀತಿಯಲ್ಲಿ VFX ಮಾಡಿ ತೋರಿಸಿದ್ದಾರೆ. ಮ್ಯೂಸಿಕ್ ಬಗ್ಗೆ ಹೇಳೋದಾದರೆ, ಅಜನೀಶ್ ವಿಚಾರದಲ್ಲಿ ಸ್ವಲ್ಪ ಖುಷಿ, ಸ್ವಲ್ಪ ಬೇಸರನೂ ಇದೆ. ಕಾಂತಾರ ಸಿನಿಮಾದ ಸಂಗೀತಕ್ಕಾಗಿ ಅಜನೀಶ್ ಲೋಕನಾಥ್ ಅವರು ಭಾರಿ ಮೆಚ್ಚುಗೆಯನ್ನು ಪಡೆದುಕೊಂಡಿದ್ದರು. ಹಾಗಾಗಿ Kantara Chapter 1 ಸಿನಿಮಾದಲ್ಲಿ ಅವರ ಮ್ಯೂಸಿಕ್, ಸಾಂಗ್ಸ್ ಮೇಲೆ ಭಾರೀ ನಿರೀಕ್ಷೆ ಇತ್ತು. ಈ ಸಲ ಇನ್ನೂ ಬೇರೆಯದ್ದೇನೋ ವಿಶೇಷವಾದದ್ದು ಸಿಗಲಿದೆ ಎಂದು ಕಾತುರ ಇತ್ತು. ಆದರೆ ಕಾಂತಾರ ಚಿತ್ರದ ಕರ್ಮ ಸಾಂಗ್ ಟ್ಯೂನನ್ನೇ ಬೇರೆ ಲಿರಿಕ್ಸ್ ಬಳಕೆ ಮಾಡಿಕೊಳ್ಳಲಾಗಿದೆ. ಜೊತೆಗೆ ವರಾಹ ರೂಪಂ ಸಾಂಗ್ ಕೂಡ ಪುನರ್ಬಳಕೆ ಆಗಿದೆ. ಅಂದು ಒಂಚೂರು ನಿರಾಸೆಯಾಗಿದೆ. ಈ ಸಿನಿಮಾದಲ್ಲಿ ಮೇಕಿಂಗ್ಗೆ ಹೆಚ್ಚು ಗಮನ ನೀಡಿದ ಹಾಗೆ ಸಿನಿಮಾ ತಂಡ ಕಾಣಿಸ್ತಿದೆ. ಎಸ್ ಸ್ನೇಹಿತರೆ, ಇದು ಸಿನಿಮಾದಲ್ಲಿ ಎತ್ತಿ ತೋರಿಸುತ್ತಿದೆ. ಯಾಕೆಂದರೆ ಕಾಂತಾರ ಸಿನಿಮಾವು ಸಿಂಪಲ್ ಮೇಕಿಂಗ್ನಿಂದ ಕೂಡಿತ್ತು. ಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಖರ್ಚು ಮಾಡಲಾಗಿತ್ತು. ಆದರೆ ಈ ಪ್ರೀಕ್ವೆಲ್ Kantara Chapter 1 ಸಿನಿಮಾದಲ್ಲಿ ಅದ್ಧೂರಿ ಮೇಕಿಂಗ್ ಮೇಲೆ ಹೆಚ್ಚಿನ ಗಮನ ಹರಿಸಲಾಗಿದೆ. ಒಂದಿಡೀ ಊರನ್ನೇ ಸೃಷ್ಟಿ ಮಾಡಲಾಗಿದೆ. ದೇವಸ್ಥಾನ, ಅರಮನೆ, ದರ್ಬಾರ್ನ ಸೆಟ್ಗಳು ಗಮನ ಸೆಳೆದರೆ, ಈಶ್ವರ ಹೂದೋಟ ಎಂಬ ಕಾಡಿನೊಳಗಿನ ಜಗತ್ತು ಮತ್ತೊಂದು ಮಾಯೆ. ಸಿನಿಮಾದ ಅದ್ಧೂರಿತನದ ಮೆರುಗನ್ನು ಇನ್ನಷ್ಟು ಹೆಚ್ಚಿಸಿರುವುದು VFX. Kantara Chapter 1 ಚಿತ್ರಕ್ಕಾಗಿ VFX ತಂಡ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿದೆ. ಹುಲಿ, ಕಾಡುಪಾಪ, ಕೆಲ ಕಾಡಿನ ದೃಶ್ಯಗಳು ಸೇರಿದಂತೆ ಎಲ್ಲವನ್ನೂ ಕೂಡ ಬಹಳ ಅಮೋಘವಾಗಿ ಕ್ರಿಯೇಟ್ ಮಾಡಿದ್ದಾರೆ. ಎಲ್ಲಿಯೂ ಇದು VFX ಅಂತ ಅನ್ನಿಸುವುದೇ ಇಲ್ಲ. ಅಷ್ಟರ ಮಟ್ಟಿಗೆ VFX ತಂಡ ಕೆಲಸ ಮಾಡಿದೆ.
ಹಾಗೆಯೇ ರಿಷಬ್ಗೆ ದೊಡ್ಡ ಬಲವಾಗಿ ನಿಂತವರು ಎಂದರೆ ಅದು ಸಿನಿಮಾಟೋಗ್ರಾಫ್ ಅರವಿಂದ್ ಕಶ್ಯಪ್. ಕ್ಯಾಮರಾ ಕಣ್ಣಲ್ಲಿ Kantara Chapter 1 ಸಿನಿಮಾವು ಸೊಗಸಾಗಿ ಸೆರೆ ಮಾಡಿದ್ದಾರೆ. ಕತ್ತಲು ಬೆಳಕಿನ ಆಟದಲ್ಲಿ ಅರವಿಂದ್ ಕಶ್ಯಪ್ ಗೆದ್ದಿದ್ದಾರೆ. ಊರಿನೊಳಗೆ ರಥ ಹರಿದು ಬರುವ ದೃಶ್ಯ, ಕುದುರೆಯೊಂದು ಮದವೇರಿ ಬೀದಿನಲ್ಲಿ ಓಡುವ ದೃಶ್ಯ, ಬ್ರಹ್ಮ ಕಲಶದ ದೃಶ್ಯಗಳು ಮೇಕಿಂಗ್ ಟಾಪ್ ಕ್ವಾಲಿಟಿಯಿಂದ ಕೂಡಿದೆ. ಹಾಗೆಯೇ ಎಷ್ಟೇ ಬೇಡವೆಂದರೂ ಆಡಿಯನ್ಸ್ ಪ್ರೇಕ್ಷಕರಲ್ಲಿ ಕಾಂತಾರ ಸಿನಿಮಾದೊಂದಿಗೆ Kantara Chapter 1 ಹೋಲಿಕೆ ಮಾಡುವುದು ಸಹಜ. ಅದರಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಹೀರೋ ಶಿವನ ಮೇಲೆ ದೈವ ಆವಾಹನೆ ಆಗುವ ದೃಶ್ಯಗಳು ಇಡೀ ಚಿತ್ರದ ತೂಕವನ್ನು ಹೆಚ್ಚಿಸುತ್ತವೆ. ಫಸ್ಟ್ ಹಾಫ್ನಲ್ಲಿ ಸಿನಿಮಾದ ಕಥಾ ವಿಸ್ತರಣೆ ಪಾತ್ರ ಪರಿಚಯಗಳಿಂದ ಕೂಡಿದ್ದು ಮತ್ತು ಒಂದು ಆಕ್ಷನ್ ಸೀನ್ ಮೂಲಕ ಮುಗಿಯುತ್ತದೆ. ಇಂಟರ್ವಲ್ಗೂ ಮುನ್ನ ಬರುವ ಆ ಸೀನ್ ಬಹಳಷ್ಟು ರೋಮಾಂಚಕಾರಿಯಾಗಿರುತ್ತದೆ. ಆದರೆ ಸೆಕೆಂಡ್ ಹಾಫ್ನಲ್ಲಿ ಆ್ಯಕ್ಷನ್ಗೆ ಜಾಸ್ತಿ ಮಹತ್ವ ನೀಡಲಾಗಿದೆ. ಅದರ ಅಬ್ಬರ ಜೋರಾಗಿಯೇ ಇದೆ. ಯುದ್ಧದ ಸೀನ್ಗಳಲ್ಲಿ ಬಾಹುಬಲ ಪ್ರದರ್ಶನ ಮಾಡಲಾಗಿದೆ. ಉಳಿದಂತೆ ಕರಾವಳಿಯ ಬಹುತೇಕ ದೈವಗಳ ಪರಿಚಯವಿದೆ. ಕೊನೆಗೆ ಕ್ಲೈಮ್ಯಾಕ್ಸ್ನಲ್ಲಿ ಮತ್ತೊಂದು ರಣಭಯಂಕರ ಆ್ಯಕ್ಷನ್ ಸೀನನ್ನು ತೋರಿಸಿಕೊಟ್ಟಿದ್ದಾರೆ RishabShetty. ಜೊತೆಗೆ ಟ್ವಿಸ್ಟ್ಗಳು ಮತ್ತು ಕಾಮಿಡಿ ಕೂಡ ಒಳಗೊಂಡಿದೆ. ಒಟ್ಟಾರೆ ಈ ಚಿತ್ರ ಅದ್ಭುತವಾಗಿದೆ ಅಂತ ಹೇಳಬಲ್ಲೆ, ಆ್ಯಂಡ್ ವರ್ತ್ ಫಾರ್ ವಾಚಿಂಗ್. ಸ್ನೇಹಿತರೆ, ಈ ಚಿತ್ರವನ್ನು ಯಾರೆಲ್ಲ ನೋಡಿದ್ದೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ. Thank you.